ದರ್ಶನ್ ಅವರೇ, ಈಗ ಒಂದು ಕಾಂಗ್ರೆಸ್ ನಾಯಕರು ಮೇನ್ ಆಗಿ ಸಿದ್ದರಾಮಯ್ಯನವರು ಬಹಳ ಕಾನ್ಫಿಡೆನ್ಸ್ ನಲ್ಲಿದ್ರು, ಎಲ್ಲೋ ಒಂದು ಕಡೆ ಈ ಕೇಸು ತೆರೆಮರೆಗೆ ಸರಿಬಹುದು ಅಂತ. ಆದರೆ ದಿನ ಕಳೆದಂತೆ ಈ ಒಂದು ವಿಚಾರ ಬಹಳ ಸ್ಟ್ರಾಂಗ್ ಆಗ್ತಾ ಇದೆ ಸಿದ್ದರಾಮಯ್ಯನವರಿಗೆ. ಒಂದು ಕಡೆ ಏನಾಗಬಾರ್ದಾಗಿತ್ತು ಅದೇ ಆಗೋಗಿದೆ, ಕೇಸು ಆಗಿದೆ, ಕೋರ್ಟ್ ಆದೇಶದ ಮೇರೆಗೆ ಈಗ ಎಫ್ I R ದಾಖಲಾಗಿದೆ, ತನಿಖೆ ಸ್ಟಾರ್ಟ್ ಆಗಿದೆ, ಲೋಕಾಯುಕ್ತ ತನಿಖೆ ಮಾಡ್ತಾ ಇದೆ. ಇದೆಲ್ಲದರ ನಡುವೆ ನಿನ್ನೆ ಇಡಿಯಲ್ಲೂ ಸಹ ದೂರು ದಾಖಲಾಗಿದೆ ಸಿದ್ದರಾಮಯ್ಯನವರ ವಿರುದ್ಧ. ಸೊ ಮುಂದೇನು ಕಾಂಗ್ರೆಸ್ ಎಲ್ಲೋ ಒಂದು ಕಡೆ ಏನ್ ಅನ್ಕೊಳ್ತಾ ಇದೆ ಅದರ ವಿರುದ್ಧವಾಗಿ ಎಲ್ಲ ಬೆಳವಣಿಗೆಗಳು ನಡೀತಾ ಇದೆ.
ನೋಡಿ, ಈಗ ಕೋರ್ಟ್ ತೀರ್ಪಿಗೆ ನಾವು ಗೌರವಿಸಿದ್ವಿ. ಅದೇ ಥರ ಇವತ್ತೇನು ತನಿಖೆ ನಡೀತಾ ಇದೆ, ಆ ತನಿಖೆ ಅದರ ಪಾಡಿಗೆ ಅದ್ರ ತನಿಖೆ ನಡೀತಾ ಇದ್ರೆ ನಾವು ಕಾನೂನು ಮೇಲೆ, ನ್ಯಾಯಾಂಗದ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದೀವಿ. ನಾವು ಮುಂದಿನ ನಡೆಗಳು ಏನು ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿ ಕಾನೂನು ಸಲಹೆಗಾರರಿದ್ದಾರೆ, ಮುಖ್ಯಮಂತ್ರಿಗಳು ವಕೀಲರಾಗಿದ್ದಂಥವ್ರು, ಅವರಿಗೆ ಅವ್ರದ್ದೇ ಆದಂಥ ನಲವತ್ತು ವರ್ಷದ ರಾಜಕೀಯ ಅನುಭವ ಇದೆ. ಖಂಡಿತವಾಗ್ಲೂ we will take ಅದಕ್ಕೊಂದು ಸ್ಟೆಪ್ನ ಕಾನೂನು ಮುಖಾಂತರವಾಗಿ ತಗೊಬೇಕಾಗಿರ್ತಕ್ಕಂಥದ್ದು ಒಂದು. ಇಡೀ ದೇಶನೇ ಇವತ್ತು ಕರ್ನಾಟಕದ ಕಡೆ ನೋಡ್ತಾ ಇದೆ. ಕಾರಣ ಎಲೆಕ್ಟ್ರೋ ಬಾಂಡ್ ಅನ್ನುವಂಥ ವಿಚಾರ. ಬಿಜೆಪಿ
ಅದಕ್ಕೂ ಮುಂಚಿತವಾಗಿ ಮೂಡ ಬಗ್ಗೆ ನೋಡಿದ್ರು ಜನ,
ಖಂಡಿತ ಸಿ ನೋಡಿ, ಅದೇನ್ ಈ ವಾಲ್ಮೀಕಿ ಅಂತಾನೂ ಹೇಳ್ತೀವಿ ಸರ್, ವಾಲ್ಮೀಕಿ ಅಂತಾನೂ ಹೇಳ್ತೀವಿ.
ಅದನ್ನು ನೋಡಿದ್ರು. ಹ್ಮ್
ವಾಲ್ಮೀಕಿ ಇವರು ಎಷ್ಟು ಕೋಟಿ ಏನು ಎಲ್ಲ ಚರ್ಚೆ ಮಾಡ್ತಾ ಇದ್ರು. ಅರವತ್ತೇಳು ಕೋಟಿ ವಾಪಸ್ ಬಂದಿದೆ ಅನ್ನುವಂಥದ್ದು, ರಿಕವರಿ ಆಗಿರುವಂಥದ್ದು ಗೊತ್ತಿರ್ತಕ್ಕಂಥದ್ದು. ಮೂಡದ ಜಾಗ ಅವರು ಕೊಟ್ಟಿದ್ರು, ಅದಕ್ಕೆ ಬದಲಿ ನಿವೇಶನ ಕೋರ್ಟ್ ನೋಡ್ಕೊಳ್ತದೆ ಖಂಡಿತವಾಗ್ಲು. See, let us talk about the practical. ಇವತ್ತು ಇಡೀ ವಿಶ್ವ, ಇಡೀ ಭಾರತ ದೇಶ ಕರ್ನಾಟಕದಲ್ಲಾಗಿರ್ತಕ್ಕಂಥ ಒಂದು ಕಂಪ್ಲೇಂಟ್ ಬಗ್ಗೆ, ಕೋರ್ಟ್ ಕೊಟ್ಟಿರ್ತಕ್ಕಂಥ ಒಂದು ತೀರ್ಪಿನ ಬಗ್ಗೆ ನೋಡ್ತಾ ಇದ್ದಾರೆ. ಸರ್, ನಿಮಗೆ ಈ ಬಿಜೆಪಿ ವಿಚಾರವಾಗಿ ಹೇಳ್ಬೇಕಂತಂದ್ರೆ, ಒಂದು ಬಾರಿ ಇವರು ಭಾವನಾತ್ಮಕವಾಗಿ ದುಡ್ಡು ಹೊಡೆಯುವಂಥ ಕೆಲಸ ಮಾಡಿದ್ರು. ಅದು ರಾಮನ ಹೆಸರಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ, ಡೆಲ್ಲಿಯಿಂದ ಹಳ್ಳಿ ಹಳ್ಳಿಗೆ ಹೋಗಿ ಇಟ್ಕೆ ಕೊಡಿ, ದುಡ್ಡು ಕೊಡಿ, ಅಕ್ಕಿ ಕೊಡಿ ಅಂತ ಇಸ್ಕೊಂಬಂದ್ರು. ಇವತ್ತಿನ ದಿನಮಾನಸಕ್ಕದು ನಲ್ವತ್ತು ಸಾವಿರ ಕೋಟಿ ಕಟ್ಟಿದ್ದೀವಿ ರಾಮ ಮಂದಿರಕ್ಕಂತ ಮೊದಲು ನಾಲ್ಕು ಸಾವಿರ ಕೋಟಿ ರೂಪಾಯಿ ಬಿಜೆಪಿ ಕಚೇರಿ ದೆಹಲಿನಲ್ಲಿ. ಆಮೇಲೆ ರಾಮ ಮಂದಿರ ಕಟ್ಟಿದ್ರು, ಅದು ಸೋರ್ತಾ ಇದೆ. ಅದಕ್ಕೆ ಅಲ್ಲಿ ರಾಮನ್ ತೀರ್ಪು ಅಂತ ಇರುತ್ತಲ್ಲ, ಅಯೋಧ್ಯೆಯಲ್ಲಿ ಇವತ್ತು ಬಿಜೆಪಿ ಸೋತಿರ್ತಕ್ಕಂಥದ್ದು ಒಂದು. ಇವತ್ತು ಬಿಜೆಪಿಯವರಾಗ್ಲಿ ಅಥವಾ ಜೆ ಡಿ ಎಸ್ನವರಾಗ್ಲಿ ದಿನ ಬೆಳಗಾದ್ರೆ ಪ್ರೆಸ್ ಮೀಟ್ ಮಾಡೋದು, ಅವ್ರ ಮೇಲೆ ಕೇಸ್ ಆಗಿದೆ, ಅವರು ಎ ಒನ್ ಆರೋಪಿ, ಅವ್ರು ರಾಜೀನಾಮೆ ಕೊಡಬೇಕು, ಅವ್ರು ರಾಜೀನಾಮೆ ಕೊಡಬೇಕು ಅನ್ನುವಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆಯ್ತು, ಇವತ್ತು ಎಲೆಕ್ಟ್ರೋ ಬಾಂಡ್ ಅನ್ನುವಂಥ ವಿಚಾರ, ಎಲೆಕ್ಟ್ರೋ ಬಾಂಡ್ ಅನ್ನುವಂಥ ವಿಚಾರ ನಮ್ಮೇಲೆ ಅವ್ರು ತನಿಖೆ ಮಾಡ್ಕೊಬೇಕು, ಮಾಡ್ಕೊಬೋದು, ನೋ ಪ್ರಾಬ್ಲಮ್. ಎಪ್ಪತ್ತೈದು ವರ್ಷದ ಇತಿಹಾಸ ಸ್ವಾತಂತ್ರ್ಯ ಬಂದ ಮೇಲೆ ಕಾಂಗ್ರೆಸ್ಸಿಗೆ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಇವತ್ತು ಸಮೇತ ಅದೇ ಹಳೆ ಕಚೇರಿಲಿ ಇರ್ತಕ್ಕಂಥದ್ದು ದೆಹಲಿನಲ್ಲಿ. ನಾವು ಯಾವುದು ಐಷಾರಾಮಿ ಕಟ್ಟಡಗಳನ್ನ ಕಟ್ಟಿಲ್ಲ. ಇವತ್ತು ಎಲೆಕ್ಟ್ರೋ ಬಾಂಡ್ ಅನ್ನುವಂಥದ್ದು ಆರು ಸಾವಿರ ಕೋಟಿಗೂ ಅಧಿಕ, ಲೆಕ್ಕ ಕೊಡದನೆ ಇರ್ತಕ್ಕಂಥ ಹದಿನೆಂಟನೇ ಇಸ್ವಿದು ಎರಡೂವರೆ ಸಾವಿರ ಕೋಟಿ, ಅಂದ್ರೆ ಎಂಟೂವರೆ ಸಾವಿರ ಕೋಟಿ ಈ ಎಲೆಕ್ಟ್ರೋ ಬಾಂಡ್ ಖರೀದಿಯಾಗಿದೆ ಬಿಜೆಪಿಗೆ ಅನ್ನುವಂಥ ವಿಚಾರ.
ಸರಿ, ಇಷ್ಟು ದಿನ ಇಲ್ಲದೆ ಇರುವಂತ ಈ ವಿಚಾರ ಈಗ ಯಾಕೆ ಮುನ್ನೆಲೆಗೆ ಬಂತು, ಈಗ ಯಾಕೆ ದೂರು ದಾಖಲಾಗಿದೆ?
ಸರ್, ಒಂದ್ ನಿಮಿಷ.
ಎಲೆಕ್ಟ್ರೋ ಬಾಂಡ್ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇಲ್ಲ ಸರ್. ಅವರು ಯಾವಾಗ ರಾಜ್ಯಸಭೆಗೆ ತಂದ್ರಲ್ಲ ಅವಾಗಲೇ ನಾವು ವಿರೋಧ ಮಾಡಿದ್ವಿ. ಅವ್ರು ಎಲೆಕ್ಟ್ರೋ ಬಾಂಡ್ ಅಂತ ತರಲಿಲ್ಲ, ಅಲ್ಲಿ ಬೇರೆ ಹೆಸರಿಂದ ಏನೋ ಮನಿ ಅಂತೇನೋ ಬರುತ್ತೆ, ನಾನು ಮರ್ತಿದ್ದೀನಿ. ಅವತ್ತೇ ನಾವು ವಿರೋಧ ಮಾಡಿ ಪ್ರತಿ ಬಾರಿ ನಾವು ಇದ್ರ ಮೇಲೆ ಚರ್ಚೆಗಳನ್ನ ಮಾಡ್ತಾ ಇದ್ವಿ. ನಾವು ಏನೋ ಕೇಂದ್ರ ಸರ್ಕಾರವನ್ನ ಚಾಟಿ ಬೀಸ್ತಾ ಇದ್ವಿ. ಎಲೆಕ್ಟ್ರೋ ಬಾಂಡ್ ಅನ್ನುವಂಥದ್ದು ನಮಗೇನು ಹೊಸ ಪದ ಅಲ್ಲ. ಮೇ ಬಿ ಇವತ್ತು ಮಾಧ್ಯಮಕ್ಕೆ ಹೊಸ್ದಾಗಿ ಕಂಡಿರ್ಬೋದು ಅಥವಾ ಬಿಜೆಪಿಯವ್ರಿಗೆ ಅದು ಹೊಸ್ದಾಗಿ ಕಂಡಿರ್ಬೋದೇನೋ. ಇವತ್ತು ಅದರಲ್ಲಿ ಎ ಒನ್ ಆರೋಪಿ ಆಗಿರ್ತಕ್ಕಂಥದ್ದು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು, ಎ ಟು ಆರೋಪಿ ಆಗಿರ್ತಕ್ಕಂಥದ್ದು ಇ ಡಿ. ಯಾವ ಒಂದು ಇ ಡಿಯನ್ನ ಇಟ್ಕೊಂಡು, ಯಾವ ಒಂದು ಸಿ ಬಿ ಐ ಇಟ್ಕೊಂಡು, ಯಾವ ಒಂದು I T ಇಟ್ಕೊಂಡು ನಮ್ಮನ್ನ ಹೆದರಿಸ್ತಾ ಇದ್ರು. ಇವತ್ತು ನಾನು ಯಾಕೆ ರಾಮನ ಉದಾಹರಣೆ ಕೊಟ್ಟೆ ಅಂದ್ರೆ, ಭಾವನಾತ್ಮಕವಾಗಿ ಭಯ ಹುಟ್ಟಿಸಿ ದೇವರ ಹೆಸರಲ್ಲಿ ಹಣ ಪಡೆಯುವಂತ ಕೆಲಸ ಅವತ್ತಾಗಿತ್ತು. ದೇಶದ ಪ್ರಧಾನಿಯವರು ಪಿ ಎಂ ಕೇರ್ ಅಂತೇಳಿ ಮಾಡಿ ಅಲ್ಲಿ ಸಾವಿರಾರು ಕೋಟಿ ಚಂದ ಎತ್ತಿರ್ತಕ್ಕಂಥದ್ದು ಒಂದು ಕಡೆ, ಅದ್ರದ್ದು ತನಿಖೆ ಆಗ್ಬೇಕು. ಆರ್ ಟಿ ಐ ಅದ್ರ ಲೆಕ್ಕ ಕೊಡ್ತಾ ಇಲ್ಲ. ಇವತ್ತು ಎಲೆಕ್ಟ್ರೋ ಬಾಂಡ್ ಸರ್, ನಾವು ಎಲೆಕ್ಟ್ರೋ ಬಾಂಡಿಗೆ ನಾವು ಅವತ್ತೇ ಕೇಳಿದ್ವಿ, ಎಸ್ ಬಿ ಐ ಹತ್ರ ನಾವು ಕೇಳಿದ್ವಿ, ನಮಗೆ ಇದ್ರ ಮಾಹಿತಿ ಕೊಡಿ ಅಂದ್ರೆ ಕೊಡ್ಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಅದು ಸುಮಾರು ದಿನಗಳ ತಗೊಂಡು ಹದಿನೆಂಟರ ಡೇಟನ ಮುಚ್ಚಿಟ್ಟು ಹತ್ತೊಂಬತ್ತರ ನಂತರ ಡೇಟಾವನ್ನು ಎಸ್ ಬಿ ಐ ರಿಲೀಸ್ ಮಾಡ್ತು. ಆ ಡೇಟಾದ ಪ್ರಕಾರ ಆರು ಸಾವಿರ ಕೋಟಿ, ಆರು ಸಾವಿರದ ಅರವತ್ತು ಕೋಟಿ ರೂಪಾಯಿ ಎಲೆಕ್ಟ್ರೋ ಬಾಂಡ್ ವಿಚಾರ ಬಂದಿರತಕ್ಕಂಥದ್ದು ಒಂದು. ಎರಡನೇದು, ಆರೋಪಿಗಳ ಸ್ಥಾನದಲ್ಲಿ ಇವತ್ತು ಏನಿದೆ, ಯಾಕಂದ್ರೆ ನ್ಯಾಯಾಂಗದಿಂದ ಬಂದಿರತಕ್ಕಂಥದ್ದು ಆದೇಶ ಇದು, ಅದ್ರ ಮೇಲೆ ಎಫ್ ಐ ಆರ್ ಆಗಿರ್ತಕ್ಕಂಥದ್ದು. ಎ ಟು ಇ ಡಿ ಆದ್ರೆ ಎ ತ್ರೀ ಬಿಜೆಪಿಯ ಜೆ ಪಿ ನಡ್ಡಾ ಅವರು, A A four Nalin Kumar Kateel, A five ಬಂದು ಬಿ ವೈ ವಿಜಯೇಂದ್ರ ಬಿಜೆಪಿ ಪಕ್ಷದ ಅಧ್ಯಕ್ಷರು.
ಆಯ್ತು.
ಈ
ಈಗ ಸರ್, ಈಗ ಎಲೆಕ್ಟ್ರಲ್ ಬಾಂಡ್ ಅನ್ನುವಂಥ ವಿಚಾರ ಇದೆಯಲ್ಲ, ಇದು ರಾಷ್ಟ್ರೀಯ ವಿಚಾರ, ಇದು ರಾಷ್ಟ್ರೀಯ ವಿಚಾರ, ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗುವಂತ ವಿಚಾರ.
ಅಲ್ಲ, ಏಕಪಕ್ಷೀಯವಾಗಿ ಅನ್ಸಲ್ವಾ ಇದು? ಒನ್ ಸೈಡ್, ಒಂದ್ ಪಾರ್ಟಿಗೆ ಮಾತ್ರ.
ನೀವು ಕರ್ನಾಟಕದ ಒಂದು ಬೆಂಗಳೂರಿನ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲು ಮಾಡ್ತೀರಂದ್ರೆ ವಿಲ್ ನಮ್ಮ ರಾಜ್ಯ ಪೊಲೀಸರು ಆ ತನಿಖೆಯನ್ನ ಮಾಡಬಹುದಾದಂತ ಶಕ್ತರಿದ್ದಾರೆಯೇ? ಇಡೀ ನೇಷನ್ ವೈಸ್ ಸುತ್ತಿ ದಾಖಲಾತಿಗಳನ್ನ ಕಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆಯೇ?
ಸರ್, ನಮ್ಮ ಬೆಂಗಳೂರು ಪೊಲೀಸ್ನವರು ರಾಜೀವ್ ಗಾಂಧಿಯವರ ಹತ್ಯೆ ಮಾಡಿದಂತ ಆ ಹಂತಕರನ್ನೇ ಬಿಟ್ಟಿಲ್ಲ. ಎಂತೆಂತ ದೊಡ್ಡ ದೊಡ್ಡ ಪ್ರಕರಣ ವಿದೇಶಕ್ಕೆ ಹೋಗಿ ಎಂತೆಂಥವ್ರನ್ನ ಹಿಡ್ಕೊಂಡ್ ಬಂದಿದ್ದಾರೆ. Karnataka police they are very efficient, so definitely they will they will do. So ಅದ್ರ ಜೊತೆಗೆ ಸರ್, ನಾನು ಯಾಕೆ ಇವತ್ತು ಆ ಪದಗಳನ್ನ ಹೇಳ್ತಾ ಹೋದೆ ಅಂದ್ರೆ, ರಾಜೀನಾಮೆ ರಾಜೀನಾಮೆ ಅಂತ ಹೇಳ್ತಾ ಇದ್ರಲ್ಲ, ಇವತ್ತು ನಾನು ಅವ್ರು ನಾಲ್ಕೈದು ಜನರ ಹೆಸರು ಹೇಳಿದೆ. ಬಿಜೆಪಿ ರಾಜೀನಾಮೆ ಕೇಳ್ತಾ ಇದ್ರಲ್ಲ, ಇದೇ ಶೋಭಾ ಕರಂದ್ಲಾಜೆ ಅವ್ರ ಮೇಲೆ ಕ್ರಿಮಿನಲ್ ಅಫೆನ್ಸ್ ಇರ್ತಕ್ಕಂಥದ್ದು. ಶೋಭಾ ಕರಂದ್ಲಾಜೆ ಅವ್ರು ಯಾವಾಗ ರಾಜೀನಾಮೆ ಕೊಡ್ತಾರೆ? ವಿ ಸೋಮಣ್ಣ ಅವ್ರ ಮೇಲೆ ಪ್ರಕರಣ ಇರ್ತಕ್ಕಂಥದ್ದು, ವಿ ಸೋಮಣ್ಣ ಅವ್ರು ಯಾವಾಗ ರಾಜೀನಾಮೆ ಕೊಡ್ತಾರೆ? ಪಿ ಸಿ ಮೋಹನ್ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ಇದೆ, ಅವ್ರು ಯಾವಾಗ ರಾಜೀನಾಮೆ ಕೊಡ್ತಾರೆ? ಬಿ ವೈ ಯಾರು ರಾಘವೇಂದ್ರ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ಇದೆ, ಅವ್ರು ಯಾವಾಗ ರಾಜೀನಾಮೆ ಕೊಡ್ತಾರೆ? ಇನ್ನ ಬಹಳ ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಒಬ್ರು ಸ್ಪೆಷಲ್ ಮ್ಯಾನ್ ಇದ್ದಾರೆ, ಅವರು ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರ ಸಚಿವರು. ನಿನ್ನೆ ನಿಮ್ಮ ಮಾಧ್ಯಮದವ್ರನ್ನ ಕರೆಸಿ ಒಬ್ಬ ಪೊಲೀಸ್ ಅಧಿಕಾರಿಗೆ ಯಾವೆಲ್ಲ ಪದಗಳನ್ನ ಬಳಕೆ ಮಾಡ್ತಾ ಇದ್ದದ್ದು, ಆಮೇಲೆ ಇವರು ಕಂಪ್ಲೇಂಟ್ ಕೊಟ್ಟವ್ರ ಬಗ್ಗೆ ಅಥವಾ ಆ ಪ್ರಕರಣಗಳ ಬಗ್ಗೆ, ಆ ಪ್ರಕರಣ ಏನೂ ನಡೆದಿಲ್ಲ ಅದೇ.
ಓಕೆ, ಆಯ್ತು.